ನಮಸ್ಕಾರ ಸ್ನೇಹಿತರೆ, ಗನ್ಸ್ ಅಂಡ್ ರೋಸಸ್ ಇಂಗ್ಲಿಷ್ ಶೀರ್ಷಿಕೆ ಇಟ್ಕೊಂಡು ಕನ್ನಡದ ಸಿನಿಮಾ ನಿರ್ಮಾಣ ಆಗಿದೆ. ಎಚ್ ಎಸ್ ಶ್ರೀನಿವಾಸ್ ಕುಮಾರ್ ಅವರು ಪ್ರಥಮ ಬಾರಿಗೆ ಸ್ವತಂತ್ರ ನಿರ್ದೇಶಕರಾಗಿ ನಿರ್ದೇಶನ ಮಾಡಿರುವಂತಹ ಚಿತ್ರ ಗನ್ಸ್ ಅಂಡ್ ರೋಸಸ್. ಹಾಗೇನೆ ಸೆಂಟಿಮೆಂಟ್ ಕಥೆಗಳಿಗೆ ಖ್ಯಾತರಾಗಿರುವಂತಹ ಅಜಯ್ ಕುಮಾರ್ ಅವರು, ಅವರ ಮಗ ಅರ್ಜುನ್ ಅವರು ಗನ್ಸ್ ಅಂಡ್ ರೋಸಸ್ ಚಿತ್ರದ ಮೂಲಕ ನಾಯಕ ನಟರಾಗಿ ಸ್ಯಾಂಡಲ್ವುಡ್ಗೆ ಪರಿಚಯ ಆಗ್ತಾ ಇದ್ದಾರೆ. ಸ್ಯಾಂಡಲ್ವುಡ್ಗೆ ಅಷ್ಟೇ ಅಲ್ಲ, ಬಹುಶಃ ಭಾರತಕ್ಕೆ ಪರಿಚಯ ಆಗ್ತಾ ಇದ್ದಾರೆ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಇದು ಪ್ಯಾನ್ ಇಂಡಿಯಾ ಸಿನಿಮಾ, ಐದು ಭಾಷೆಗಳಲ್ಲಿ ಸಿದ್ಧವಾಗಿರುವಂತಹ ಚಿತ್ರ guns and roses. Kannada, Hindi, Tamil, Telugu, Malayalam ಭಾಷೆನಲ್ಲಿ ಸಿದ್ಧವಾಗಿದೆ. ಈ ಚಿತ್ರ ಜನವರಿ ಮೂರನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬಿಡುಗಡೆ ಆಗ್ತಾ ಇದೆ. ಮಲಯಾಳಂನಲ್ಲಿ ಮಾತ್ರ ಕನ್ನಡದ ಸಿನಿಮಾ ಬಿಡುಗಡೆ ಆಗಿ ಒಂದು ವಾರದ ನಂತರ ಅವರು ಬಿಡುಗಡೆ ಮಾಡ್ತಾ ಇದ್ದಾರಂತೆ. ಇನ್ನುಳಿದ ಭಾಷೆಗಳಲ್ಲಿ ಚಿತ್ರ ಇನ್ನೂ ಚರ್ಚೆ ನಡೀತಾ ಇದೆ. ಅಂದ್ರೆ ಜನವರಿ ಮೂರಕ್ಕೇನೆ ಬಿಡುಗಡೆ ಮಾಡಬೇಕಾ ಅಥವಾ ಹೇಗೆ ಅಂತೇಳಿ. ಕನ್ನಡದಲ್ಲಿ ಜನವರಿ ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಚಿತ್ರ ಬಿಡುಗಡೆ ಆಗ್ತಾ ಇದೆ. ಪ್ರೇಕ್ಷಕ ಮಹಾಪ್ರಭುಗಳ ಪ್ರೋತ್ಸಾಹ ಗನ್ಸ್ ಅಂಡ್ ರೋಸಸ್ ಚಿತ್ರಕ್ಕೆ ಸಿಗಲಿ, ಚಿತ್ರ ಯಶಸ್ವಿ ಆಗಲಿ, ಚಿತ್ರತಂಡಕ್ಕೆ ಪ್ರೋತ್ಸಾಹ ಸಿಗಲಿ ಅಂತ ನಮ್ಮ ಕಡೆಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀವಿ, ಶುಭ ಹಾರೈಸ್ತಾ ಇದ್ದೀವಿ, ಚಿತ್ರ ಸಕ್ಸಸ್ ಆಗಲಿ ಅಂತ. ಸುಮಾರು ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಸಹಾಯಕ ನಿರ್ದೇಶಕರಾಗಿ, ಸಹ ನಿರ್ದೇಶಕರಾಗಿ ಕೆಲಸ ಮಾಡಿದಂತ ಅನುಭವವನ್ನ ಪಡ್ಕೊಂಡಂತ ಎಚ್ ಎಸ್ ಶ್ರೀನಿವಾಸ್ ಕುಮಾರ್ ಅವರು ಪ್ರಥಮ ಬಾರಿಗೆ ಸ್ವತಂತ್ರ ನಿರ್ದೇಶಕರಾಗಿ ನಿರ್ದೇಶನ ಮಾಡಿರುವಂತಹ ಚಿತ್ರ ಗನ್ಸ್ ಅಂಡ್ ರೋಸಸ್. ಚಿತ್ರದಲ್ಲಿ ಹೊಸಬರ ಜೊತೆಗೆ ಹಲವು ಹಿರಿಯ ಕಲಾವಿದರು, ತಂತ್ರಜ್ಞರು ಕೆಲಸವನ್ನ ಮಾಡಿದ್ದಾರೆ. ಐದು ಭಾಷೆಯಲ್ಲಿ ಚಿತ್ರ ಸಿದ್ಧವಾಗಿದೆ ಗನ್ಸ್ ಅಂಡ್ ರೋಸಸ್. ಜನವರಿ ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಚಿತ್ರ ಬಿಡುಗಡೆ ಆಗ್ತಾ ಇದೆ. ಚಿತ್ರ ಪ್ರೇಕ್ಷಕ ಮಹಾಪ್ರಭುಗಳ ಪ್ರೋತ್ಸಾಹ ಸಿಗಲಿ ಚಿತ್ರಕ್ಕೆ, ಚಿತ್ರ ಯಶಸ್ವಿ ಆಗಲಿ, ನಿರ್ಮಾಪಕರು ಮತ್ತೆ ಚಿತ್ರೋದ್ಯಮದಲ್ಲಿ ಮುಂದುವರಿಯುತ್ತರ ಆಗಲಿ ಅಂತ ನಮ್ಮ ಕಡೆಯಿಂದ ಚಿತ್ರಕ್ಕೆ ಶುಭವನ್ನ ಹಾರೈಸ್ತಾ ಇದ್ದೀವಿ.
ನಾಯಕ ನಟರಾಗಿ ಅರ್ಜುನ್ ಅವರು ಸ್ಯಾಂಡಲ್ವುಡ್ಗೆ ಪರಿಚಯ ಆಗ್ತಾ ಇರುವಂತಹ ಚಿತ್ರ ಗನ್ಸ್ ಅಂಡ್ ರೋಸಸ್. ಹೊಸ ವರ್ಷಕ್ಕೆ ಶುಭಾರಂಭವನ್ನು ಮಾಡಲಿ ನಿರ್ದೇಶಕ ಎಚ್ ಎಸ್ ಶ್ರೀನಿವಾಸ್ ಕುಮಾರ್ ಅವರಿಗೆ ಇನ್ನಷ್ಟು ಚಿತ್ರಗಳ ಅವಕಾಶ ಸಿಗಲಿ, ಅವರಿಂದ ಉತ್ತಮ ಚಿತ್ರಗಳು ನಿರ್ದೇಶನ ಆಗಿ ಪ್ರೇಕ್ಷಕರಿಗೆ ನೋಡುವಂತ ಅವಕಾಶ ಸಿಗಲಿ ಅಂತ ನಮ್ಮ ಕಡೆಯಿಂದ ಚಿತ್ರಕ್ಕೆ ಶುಭವನ್ನ ಹಾರೈಸ್ತಾ ಇದೀವಿ. ಹಾಗೇನೆ ತಾವು ಕೂಡ ನಮ್ಮ ವಾಹಿನಿಯ ಚಂದಾದಾರರಾಗಿ ನಮ್ಮ ವಾಹಿನಿಗೆ ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊಳ್ತಾ ಧನ್ಯವಾದಗಳು.